ಹಲೋ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಭೈರವಿ ಗೌಡ ವ್ಲಾಗ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಎಲ್ಲ ವಿಡಿಯೋಸ್ನು ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. Thank you so much. ನಾವು ಊರಿಗೆ ಹೋಗಿದ್ವಿ, ಅಲ್ಲಿ ಹಾಗೆ ಎಳ್ನೀರು ಕಿತ್ಕೊಂಡು ಬರೋಣ, ಬೆಂಗಳೂರಿಗೆ ವಾಪಸ್ ಬರಬೇಕಲ್ವ. ಸೊ ಬರುವಾಗ ನಾವು ಯಾವಾಗಲೂ ಎಳ್ನೀರು ಹಾಕ್ಕೊಂಬರ್ತೀವಿ. ಸೊ ಗೊನೆಯಿಂದ ನೋಡಿ ಎಷ್ಟು ಮೇಲಿದೆ ಅದು, ರೋಟಿ ಹಾಕ್ಬಿಟ್ಟು ಕೀಳ್ತಾ ಇದ್ದಾರೆ. ನಮ್ಮ ಮಾವ ಹೇಳ್ತಾಯಿದ್ರು, ಒಂದ್ಸಲಿ ರೋಟಿ ಹಾಕ್ಬಿಟ್ಟು ಕೀಳುವಾಗ ಒಂದು ಕುಡ್ಲು ಅದರೊಳಗಡೆ ಸೇರ್ಕೊಂಡ್ಬಿಟ್ಟಿದೆ ತೆಂಗಿಂದು ಕಾಯಿಗಳ ಹತ್ರ, ಅದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಅಥವಾ ಮೇಲೆ ಹತ್ತದಾಗ ತೆಗಿಬೇಕು ಅಂತ ಹೇಳ್ತಾಯಿದ್ರು. ನಾನು ನನ್ನ ಮಕ್ಳ ಹತ್ರ ಎಳ್ನೀರು ಕಿತ್ತು ಕಿತ್ತು ಹಾಕಿರೋದನ್ನೆಲ್ಲ ತೊಗೊಂಬಂದು ತೊಗೊಂಬಂದು ಒಂದು ಕಡೆ ಇಡಿಸ್ತಾ ಇದ್ದೆ. ಯಾಕಂದರೆ ಒಂದ್ರ ಮೇಲೆ ಒಂದು ಬಿದ್ದು ಕೀಳುವಾಗ ಒಡೆದೋಗ್ಬಿಡುತ್ತೆ ಅಂತ. ನಮ್ಮಿಬ್ಬರು ಮಕ್ಕಳು ಫಸ್ಟ್ ಟೈಮ್ ಈ ಥರ ಕೆಲಸ ಮಾಡ್ತಾಯಿದ್ದಾರೆ ಹೆದ್ರುಕೊಂಡು. ಆ ಕೆಳಗಡೆ ಈ ಹುಳಗಳಿರುತ್ತೆ, ಇರುವೆ ಇರುತ್ತೆ, ಮತ್ತೇನೋ ಸಣ್ಣ ಸಣ್ಣ ಜರಿ ಎಲ್ಲ ಇರುತ್ತಲ್ಲ, ಭಯ ಪಡ್ಕೊತಾಯಿದ್ರು. ಸೊ ಅದು ಅಭ್ಯಾಸ ಆಗಲಿ, ಸ್ವಲ್ಪ ಅವ್ರಿಗೂ ಧೈರ್ಯ ಬರುತ್ತೆ ಹೊಲದಲ್ಲೆಲ್ಲ ಓಡಾಡಿದ್ರೆ ಅಂತ ಹೇಳ್ಬಿಟ್ಟು ಎತ್ತಿಡಿಸ್ತಾ ಇದ್ದೆ. ನೋಡಿ ಅದಷ್ಟು ಮೇಲಿದೆ ಗೊನೆ, ಫುಲ್ ಗೊನೆನೇ ಕೀಳೋರು ಬರಲಿಲ್ಲ, ಹಾಗಾಗಿ ಆ ಥರ ಒಂದೊಂದೇ ಕೀಳ್ತಾ ಇದ್ದೀವಿ. ಕೀಳುವಾಗ ಕೆಲವೊಂದು ಅಲ್ಲೇ ಒಡೆದೋಯ್ತು, ಅದನ್ನು ನಾವು ಅಲ್ಲೇ ನಮ್ಮ ಯಜಮಾನರು ಕೊಚ್ಕೊಡ್ತಾ ಇದ್ದಾರೆ. ಕೊಚ್ಕೊಟ್ರು, ಅಲ್ಲೇ ನಾವು ಕುಡಿದ್ವಿ.
ನಮ್ಮ ಕೂದಲು ಅದು ಒಳಗೆ ಸೇರ್ಕೊಂಡೈತೆ. ಹೋದ್ ಸತಿ ಎಳ್ನೀರು ಕೊಡಕ್ ಬಂದು ಮುರ್ಕೊಂಡು.
ಹ್ಮ್.
ಇಲ್ಲಿ ನೀರ್ ಜಾಸ್ತಿ ಇರ್ಬೇಕು ಬೋರ್ದು, ಅದಕ್ಕೆ ಎಲ್ಲಾರ್ದೈತಿ ಇದು.
ಹಾ.
ಇದ್ರೊಳಗೆ ಸೇರ್ಕೊಂಡ್ಬಿಟ್ಟೈತೆ.
ಹ್ಞೂ, ಬಿದ್ರೆ ಅಕಸ್ಮಾತ್ ತಲೆ ಮೇಲೆ.
ಇಲ್ಲ, ಒಳಗೆ ಸೇರ್ಕೊಂಡ್ಬಿಟ್ಟೈತೆ, ಹಚ್ಬಿಟ್ಟು ತಕ ಕೆಡಿಸ್ಬೇಕಾಗ ಕುಡ್ಲು ಪಡ್ಲು ಒಂದು ರೋಟಿ ಮುರಿದೋಯ್ತಲ್ಲ, ಐತೆ.
ಹಾ.
ನಮ್ಮಿಬ್ಬರು ಮಕ್ಕಳು ದೂರ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಸಾಕಪ್ಪ ಸವಾಸ ಅನ್ನೋ ಥರ.
ಕುಡೀರಿ, ಕರೆಕ್ಟಾಗಿದೆಯಾ ನೋಡಿ, ಸ್ವೀಟ್ ಇದೆಯಾ ಅಂತ.
ಸೊ ನಮ್ಮ ಯಜಮಾನ್ರು ಕೀಳ್ತಾ ಇದ್ರಲ್ವ, ಒಂದು ಕಿತ್ಬಿಟ್ಟು ನೋಡಿದ್ರು ಸ್ವೀಟ್ ಇದೆಯಾ ಏನು ಎಳನೀರು, ಅದು ಸಿಹಿ ಆಗಿದ್ದರೆ ಅದೇ ಗೊನೆಯಲ್ಲಿ ಕೀಳೋಣ ಅಂತ ಹೇಳಿಬಿಟ್ಟು.
ಚೆನ್ನಾಯ್ತಾ?
ಇಲ್ಲ ಹಾಕಪ್ಪ, ತಗದಾವ ಬಿಡ್ರಿ ಇಲ್ಲಿ.
ನೀವೇನ್ ಮಾಡೋ ಗೊತ್ತಾ?
ಫುಲ್ ಗೊನೆ ಕೀಳಲ್ವಾ?
ಒಂದ್ರ ಮೇಲೆ ಒಂದು ಅಲ್ಲೈತವೆ, ಒಂದೊಂದು ಬಿದ್ದವ ಈ ಕಡೆಗೆ ಎಸ್ಕೋಬೇಕು.
ಹಾಂ, ತಡಿ ತಡಿ, ಹಾಕ.
ಫುಲ್ ಗೊನೆ ಕೀಳಲ್ಲ,
ಬೊಂಬಟಾಗವ.
ಒಂದೊಂದೇ ಕೀಳ್ಬೇಕು. ಅಯ್ಯೋ, ಹೊಡೆದೋದ್ರೆ.
ನಾನು ಕೇಳ್ತೀನಿ ಮಾಡಪ್ಪ.
ಇಲ್ಲ, ತ್ಯಾವ ನೆಲ ತ್ಯಾವ ಐತೆ.
ಇಲ್ಲ, ರೋಟ್ ಎಲ್ಲ ನಾನು ಕೇಳ್ತೀನಿ. ನೀವು ಬಿಡಿ, ನಾನು ರೋಟಿ ಕೇಳ್ತೀನಿ.
ನಾ ತೆಗ್ದಾಕ್ತೀನಿ ಬಾಯಲ್ಲಿ. ಈ ಕಡೆ ಹಾಕ್ಕೋಬೇಕು, ಒಂದ್ರ ಮೇಲೆ ಒಂದು.
ಹ್ಞೂ.
ಆಮೇಲೆ ಎಲ್ಲ ಕಿತ್ಕೊಂಡು ಕಾರಲ್ಲಿ ಹಾಕ್ಕೊಂಡು ನಾನು ನಮ್ಮ ಹಸ್ಬೆಂಡ್ ಕಾರಿಂದ ಬಂದ್ವಿ. ನನ್ನ ಮಕ್ಕಳು ತಾತನ ಜೊತೆ ರೋಟಿ ಎತ್ಕೊಂಡು ನಾವು ಹೋಗ್ತೀವಿ, ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಖುಷಿ ಆ ಊರಲ್ಲೆಲ್ಲ ಓಡಾಡೋಕ್ಕೆ.
ಏನಿಲ್ಲ,
ಸೊ ಬರ್ತಾಯಿದ್ದಾರೆ
ಏ ಇರು, ಇಟ್ಕೊ, ನಿಮಿಷ ಇಟ್ಕೋ.
ಇರಿ ಇರಿ.
ರೋಟಿಗಳ ಎತ್ಕೊಂಡು.
<laughs> ಸುಂದರಿಯರು.